ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. Hello.
Hello hello.
Sir, Tata HT ಒಂದು ಗಾಡಿ ಕಳಿಸ್ಕೊಟ್ಟಿದ್ರಲ್ಲ?
ಹಾಂ.
ಎಷ್ಟು ಮಾಡಲ್ ಇದು?
16 ಸರ್.
ಎಷ್ಟಣ್ಣ?
16.
16.
ಹ್ಞೂ.
ಓನರು?
ತರ್ಡ್ ಓನರ್ ಆಯ್ತು.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ?
ಎಲ್ಲ ರನ್ನಿಂಗ್, ಈಗೆಲ್ಲ ಫ್ರೆಶ್ ಮಾಡ್ಸಿರೋದು.
ಲೋನ್ ಏನಾರ ಐತೆ ಗಾಡಿ ಮೇಲೆ?
ಲೋನ್ ಏನೂ ಇಲ್ಲ, ಫುಲ್ ಕ್ಯಾಶ್.
ರನ್ನಿಂಗ್ ಎಷ್ಟಾಗಿದೆ ಗಾಡಿ ಇದು?
ರನ್ನಿಂಗ್ 1,16,000 ಆಗುತ್ತೆ.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆಯಾ?
ಇಂಜಿನ್ ಎಲ್ಲ ಫಸ್ಟ್ ಕಂಡೀಷನ್ ಆಗುತ್ತೆ.
ಟೈರ್ಗಳನ್ನು?
ಟೈರು ಬ್ಯಾಕು 99% ಐತೆ. ಫ್ರಂಟು ಒಂದು 20% ಐತೆ.
HT ಅಲ್ವಾ ಇದು ಟಾಟಾ ಏಸಿ?
HT.
ಎಷ್ಟು ಕೊಡ್ತದೆ ನಮ್ಮ ಮೈಲೇಜ್ ಗಾಡಿ?
ಮೈಲೇಜ್ ಎಲ್ಲ 18, 17ರಿಂದ 18.
17ರಿಂದ 18. ಓಕೆ, ಡೆಂಟು ಸ್ಕ್ರಾಚಸ್ ಹತ್ರ ಏನಿಲ್ಲ?
ಏನಿಲ್ಲ, ಏನಿಲ್ಲ, ಎಲ್ಲ
ತೊಟ್ಟಿ ಎಲ್ಲ ಚೆನ್ನಾಗಿದೆ ಹಿಂದ್ಗಡೆ?
ಹಾಂ, ಎಲ್ಲ ಚೆನ್ನಾಗೈತೆ.
ಎಲ್ಲಿ ಗಾಡಿ ಇರೋದು, ಲೊಕೇಶನ್ ಇದು?
ಇದು ಮಂಡ್ಯ ಡಿಸ್ಟಿಕ್, ಪಾಂಡವಪುರ ತಾಲೂಕು.
ಪಾಂಡವಪುರನ?
ಹ್ಞೂ.
ಎಷ್ಟು ಹೇಳ್ತೀರ ನೀವು ಗಾಡಿಗೆ ರೇಟು?
3 ಲಕ್ಷ ಹೇಳ್ತಾ ಇದ್ದೀವಿ, ನೆಗೋಷಿಯಬಲ್ ಆಗುತ್ತೆ.
3 ಲಕ್ಷ ಹೇಳ್ತೀರಾ, ಹೆಚ್ಚು ಕಮ್ಮಿ.
ಹ್ಞೂ, ಹೆಚ್ಚು.
ಟಾಟಾ ಏಸಿ ಮಾಡಲ್ ಎಷ್ಟಂದ್ರೆ 2000?
16.
16. ಓನರು?
ಓನರ್ ತರ್ಡ್ ಓನರ್ ಐತೆ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಐತೆ?
ಎಲ್ಲ ಪಕ್ಕ, ಈಗೆಲ್ಲ ಮಾಡಿಸಿರೋದು.
ಹ್ಮ್ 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 ಲೊಕೇಶನ್ ಅಂದ್ರೆ?
ಪಂಪ್ ಕೆಲಸ, ಇವಾಗ ಪಂಪ್ ಕೆಲಸ ಮಾಡ್ಸಾನೆ.
3 ಲಕ್ಷ ಹೇಳ್ತಿದ್ರ ಫೈನಲು?
ಫೈನಲ್ ಇಲ್ಲ, ನೆಗೋಷಿಯಬಲ್ ಆಗುತ್ತೆ.
ರೇಟ್ ಎಷ್ಟು ಹೇಳ್ತೀರಿ ಇವಾಗ?
ಏನು ಸರ್?
ರೇಟ್ ಎಷ್ಟು ಹೇಳ್ತೀರಾ?
ನಿಮ್ಮ ಕಡೆ ಬಂದರೆ ಒಂದು 5ರಿಂದ 10 ಸಾವಿರ.
ಫೈನಲ್?
90.
ಎಷ್ಟು?
290.
290 final. Okay, complete ಮಾಡ್ತೀವಿ ನಾ ಗಾಡಿ.
ಹಾಂ.
ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಗಾಡಿ ಒಂದು ಹೋಗ್ಬಿಟ್ಟೆ ತಗೊಳ್ಳಿ, ತಲೆ ಕೆಡ್ಸ್ಕೊಬೇಡಿ.
Okay, thank you.
ಗಾಡಿ. ಓಕೆ.